ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬದುಕಿರ್ತಕ್ಕಂಥ ಜೀವಗಳು ಅಂದರೆ ಮನುಷ್ಯರು ಅನ್ಯ ಮನುಷ್ಯರ ಜೊತೆಗೆ ಧರ್ಮಯುತವಾಗಿ ಕರ್ಮ ಫಲಗಳನ್ನು ಕಡಿದುಕೊಳ್ಳುವುದು ಹೇಗೆ, ಮುಕ್ತಾಯಗೊಳಿಸುವುದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದರರ್ಥ, ಈಗ ಯಾವುದೋ ಕಾರಣಕ್ಕೆ ಜೀವಗಳು ಸಂಬಂಧದಲ್ಲಿ ಆಗಿರ್ತವೆ. ತಂದೆ, ಮಕ್ಕಳು, ಗಂಡ, ಹೆಂಡತಿ, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತಿಗೆ, ನಾದಿನಿ, ಸ್ನೇಹಿತರು, ಪರಿಚಯಸ್ಥರು, ಈ ರೀತಿಯಾಗಿ ಹಲವು ಸಂಬಂಧಗಳಾಗಿರ್ತವೆ. ಆ ಸಂಬಂಧಗಳ ಕರ್ಮಗಳಲ್ಲಿ ಹಾನಿಕಾರಕ ಕರ್ಮಗಳಿದ್ದರೆ, ಅನಿಷ್ಟ ಕರ್ಮಗಳಿದ್ದರೆ ಪರಸ್ಪರ ಒಬ್ಬರಿಗೊಬ್ಬರಿಗೆ ನೋವು ಎಂಬತಕ್ಕಂಥದ್ದಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನೊಂದಂಥ ಜೀವ ಅದೇ ರೀತಿಯಾದಂಥ ಕರ್ಮಫಲಗಳಲ್ಲಿ ಆ ಮನುಷ್ಯ ಜೀವ ಏನಿರುತ್ತೆ, ಆ ಜೀವದೊಂದಿಗೆ ಕರ್ಮಫಲಗಳಲ್ಲಿ ಸಾಕ್ತಿದ್ದಂತಹ ಸಂದರ್ಭದಲ್ಲಿ ಆ ಜೀವದ ಹಾನಿಕಾರಕ ಸಂಬಂಧಗಳು ಅಥವಾ ಕರ್ಮಗಳು ಇಲ್ಲದಿದ್ದಂತಹ ಪಕ್ಷದಲ್ಲೂ ಯಾವ ಸಂಬಂಧಗಳ ಕಾರಣದಿಂದ ಹಾನಿಕಾರಕ ಕರ್ಮಗಳು, ಸಂಬಂಧಗಳು ಧಾರ್ಮಿಕವಾಗಿ ಮುಂದುವರಿತಾ ಇರ್ತಾವೆ, ಅವುಗಳಿಗೆ ತಿಲಾಂಜಲಿಯನ್ನು ಇಟ್ಟಿರೋದಿಲ್ಲ. ಅಂದರೆ ಪಿಂಡ ಪ್ರದಾನ ಎಂದು ಕರೀತಾರೆ ಸತ್ತೋದವರಿಗೆ. ಅದೇ ರೀತಿಯಾಗಿ ಬದುಕಿರ್ತಕ್ಕಂಥ ಜೀವಗಳು ಹಾನಿಯನ್ನು ಉಂಟು ಮಾಡಲು, ಶತ್ರುತ್ವವನ್ನು ಉಂಟು ಮಾಡಲು, ತೊಂದರೆಯನ್ನು ಕೊಡಲು, ಬಾಧೆಯನ್ನು ಕೊಡಲು, ನಷ್ಟವನ್ನು ಉಂಟು ಮಾಡಲು, ಮಾನಹಾನಿ, ಜೀವಹಾನಿ, ಆರ್ಥಿಕ ಹಾನಿ ಅಥವಾ ಸ್ವತ್ತಿನ ಹಾನಿ, ಹೆಸರು ಕೀರ್ತಿ ಪ್ರತಿಷ್ಠೆಯ ಹಾನಿ, ಮಕ್ಕಳ ಸಂತಾನದ ಹಾನಿ ಅಥವಾ ಸಂಬಂಧಗಳ ಹಾನಿ ಅಥವಾ ಇತ್ಯಾದಿ ಪೂರ್ವಾರ್ಜಿತ ಸಕಾರಾತ್ಮಕ ಏನಿರುತ್ತೆ ಅಂಥಗಳ ಹಾನಿಯನ್ನು ಮಾಡಲು ಕಲೆ, ಚಟುವಟಿಕೆ ಇತ್ಯಾದಿಗಳು, ಶಿಲ್ಪಕಲೆ ಇತ್ಯಾದಿ ಏನಿರ್ತಾವೆ ಅಂಥದಕ್ಕೆ ಸಂಬಂಧಪಟ್ಟಂತೆ ಹಾನಿಯನ್ನು ಉಂಟು ಮಾಡಲು ಬಂದಿರತಕ್ಕಂಥ ಜೀವಗಳು ಶತ್ರುತ್ವವನ್ನು ನಿಭಾಯಿಸಲು ಮತ್ತು ದುಷ್ಟತೆಯನ್ನು ಜೊತೆಗಿಟ್ಟುಕೊಂಡು ಬಂದಿರತಕ್ಕಂಥ ಜೀವಗಳಾಗಿರ್ತವೆ. ಅದು ಮನುಷ್ಯ. ಎಷ್ಟೆಷ್ಟು ಜನ ಮನುಷ್ಯರು ಈ ರೀತಿಯಾಗಿದ್ದು ಪೂರ್ವ ಜನ್ಮದಲ್ಲಿ ಆದಂತಹ ತಪ್ಪುಗಳನ್ನು ಈ ಜನ್ಮದಲ್ಲಿ ತೀರಿಸಿಕೊಳ್ಳಲು ಶತ್ರುತ್ವವನ್ನು ಜನ್ಮದಿಂದ ಜನ್ಮಕ್ಕೂ ಕೂಡ ಮುಂದುವರಿಸಿಕೊಂಡು ಬಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಕರ್ಮಫಲ ಮುಕ್ತಾಯ ಆಗಿರುತ್ತೆ. ಆದರೆ ಯಾವುದೇ ರೀತಿಯಾದಂತಹ ಧಾರ್ಮಿಕತೆಯಲ್ಲಿ ಕರ್ಮಫಲ ಮತ್ತು ಸಂಬಂಧಗಳ ಮುಕ್ತಾಯ, ಅದಕ್ಕೆ ತಿಲಾಂಜಲಿ ಅಂತ ನಾವು ಕರಿತೇವೆ, ಪಿಂಡ ಪ್ರದಾನ ಎಂದು ನಾವು ಕರಿತೇವೆ. ಈ ಒಂದು ತಿಲಾಂಜಲಿ ಅಥವಾ ಪಿಂಡ ಪ್ರದಾನ ಆಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅನ್ಯ ಜೀವಗಳು ಏನು ಕಾರ್ಯ ಮಾಡ್ತಾ ಇರ್ತವೆ, ಅದು ಸಂಬಂಧದಲ್ಲಿ ಯಾವುದೇ ಇರ್ಬೋದು, ರಕ್ತ ಸಂಬಂಧ ಇರ್ಬೋದು ಅಥವಾ ವೈವಾಹಿಕ ಸಂಬಂಧ ಇರ್ಬೋದು. ಆ ಕಾರಣದಿಂದ ಅನಿಷ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥ ದುಷ್ಟ ಜೀವಗಳು ಅವುಗಳು ಮಾಡ್ತಕ್ಕಂಥ ಕರ್ಮಫಲದಲ್ಲಿ ಯಾರು ಪರಸ್ಪರ ಕರ್ಮಫಲಗಳು ಮತ್ತು ಧರ್ಮಾಚರಣೆಯ ಕಾರಣದಿಂದ ಸಂಬಂಧಗಳ ರೂಪದಲ್ಲಿರ್ತಾವೆ, ಆ ಕಾರಣದಿಂದ ಪ್ರಭಾವ ಬೀರ್ತಾ ಇರುತ್ತೆ. ಹಾನಿಕಾರಕ ಕರ್ಮಗಳನ್ನು ಅವರು ಮಾಡಿದ್ರೂ ಕೂಡ ದುಷ್ಟ ಆಚರಣೆಗಳನ್ನು ಮಾಡಿದ್ರು, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು, ಆತ್ಮದ ಹಾವಳಿ ಇತ್ಯಾದಿಗಳನ್ನು ಮಾಡಿಸಿದ್ರು, ಮೊದಲೇ ಹೇಳಿದಂತೆ ಕೀರ್ತಿ ಪ್ರತಿಷ್ಠೆ ಯಾವ್ಯಾವ ವಿಧಾನಗಳಿದೆ ಅಂತ ವಿಧಾನಗಳನ್ನು ಯಾವುದನ್ನೇ ನಷ್ಟಗೊಳಿಸಿದರೂ ಕೂಡ, ಅಥವಾ ಅವರೇ ಸ್ವಯಂ ಆ ರೀತಿಯಾಗಿ ದುಷ್ಟ ಕಾರ್ಯಗಳಲ್ಲಿ ತೊಡಗಿದ್ರು ಕೂಡ, ಅದೇನಾಗುತ್ತೆ, ಕರ್ಮಫಲದ ರೂಪದಲ್ಲಿ ಸಂಬಂಧದ ಕಾರಣದಿಂದ ಪತಿ ಮಾಡಿದ್ದು ಪತ್ನಿಗೆ ಹಾನಿಕಾರಕ ಕರ್ಮಗಳ ಫಲ ಪತ್ನಿಗೆ, ತಂದೆ ತಾಯಿ ಮಾಡಿದ್ದು ಮಕ್ಕಳಿಗೆ, ಮಕ್ಕಳು ಮಾಡಿದ ಆ ಒಂದು ಪ್ರತಿಫಲ ಪೂರ್ವಜ ಸತ್ತೋಗಿರ್ತಕ್ಕಂಥ ಅವರಿಗೂ ಕೂಡ ದಕ್ತಕ್ಕಂಥದ್ದು, ಹಾಗೆ ತಂದೆ ತಾಯಿಗೂ ಕೂಡ ದಕ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಆ ಜೀವ ಎಷ್ಟು ಶ್ರಮ ಪಟ್ಟರು ಕೂಡ ಉದ್ಧಾರ ಆಗಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ಜೀವಗಳು ಎಷ್ಟೇ ನಿರಂತರ ಧಾರ್ಮಿಕ ಆಚರಣೆಯನ್ನು ಮಾಡ್ತಾ ಇದ್ರೂ ಕೂಡ ಆ ಸಮಸ್ಯೆಗಳು ಮುಗ್ದೋಗಿರೋದಿಲ್ಲ. ಅದಕ್ಕೆ ಕಾರಣ ಅನ್ಯ ಸಂಬಂಧದಲ್ಲಿ ಇರ್ತಕ್ಕಂಥ ದುಷ್ಟ ಜೀವಗಳು, ಅದು ಮನುಷ್ಯ, ಆ ಮನುಷ್ಯನ ಕುಕರ್ಮಗಳು ಆ ರೀತಿಯಾಗಿ ಕಾರಣ ಇರುತ್ತೆ. ಮನುಷ್ಯನನ್ನು ನಷ್ಟಗೊಳಿಸಲು, ಆ ಜೀವನನ್ನು ಎಷ್ಟೇ ಸಕಾರಾತ್ಮಕವಾಗಿದ್ರೂ ನಷ್ಟಗೊಳಿಸಲು ಕಾರಣ ಆಗುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಧಾರ್ಮಿಕವಾಗಿ ಅಂಥ ಕರ್ಮ ಫಲಗಳು ಸರಿ ಇರ್ತಕ್ಕಂಥ ಅಥವಾ ಸಕಾರಾತ್ಮಕವಾಗಿರ್ತಕ್ಕಂಥ ದೈವಿಕವಾಗಿರ್ತಕ್ಕಂಥವರಿಗೆ ತಗುಲಬಾರ್ದು, ಆ ಕರ್ಮಫಲಗಳ ಕಾರಣದಿಂದ ಹಾನಿ ಆಗಬಾರ್ದು, ಜೀವ ಪಾಪಕೃತ್ಯಗಳಿಗೆ ಒಳಗಾಗಬಾರ್ದು ಅಥವಾ ನರಕಕ್ಕೆ ಪ್ರಾಪ್ತಿ ಆಗಬಾರ್ದು ಅಂದರೆ ಏನು ಮಾಡಬೇಕು? ವಿಶೇಷವಾಗಿ ಸಂಕಲ್ಪದಿಂದಾನೇ ಸೃಷ್ಟಿ, ಸಂಕಲ್ಪದಿಂದಾನೇ ಸ್ಥಿತಿ, ಸಂಕಲ್ಪದಿಂದಾನೇ ಲಯ. ಹಾಗಾಗಿ ಎಲ್ಲ ಕೂಡ ಆಗಮಶಾಸ್ತ್ರವನ್ನು ಬಲ್ಲಂಥವರು ಮತ್ತು ನಿಯಮಾದಿ ನಿಯಮಗಳಲ್ಲಿ ಈ ಕಾರ್ಯಾವಳಿಗಳನ್ನು ಮಾಡಿ ಕರ್ಮಫಲಗಳನ್ನು ಮತ್ತು ರಕ್ತ ಸಂಬಂಧಗಳನ್ನು ಹಾಗೆ ವೈವಾಹಿಕ ಸಂಬಂಧಗಳನ್ನು ಕಡಿದುಕೊಳ್ಳಲು ಶಾಸ್ತ್ರೋಕ್ತವಾಗಿ ಸಾಧ್ಯ ಆಗೋದಿಲ್ಲ, ಬರೋದಿಲ್ಲ. ಅಥವಾ ಶಾಸ್ತ್ರಿಗಳನ್ನು ಕರೆಸಿದ್ರು ಅವ್ರಿಗೂ ಸರಿ ಗೊತ್ತಿರುತ್ತೆ ಅಥವಾ ಗೊತ್ತಿರೋದಿಲ್ಲ. ಈ ಕಾರಣದಿಂದ ಮನುಷ್ಯ ಸ್ವಯಂ ಅಂತಹ ಹಾನಿಕಾರಕ ಕರ್ಮಗಳಿಂದ ಬಿಡುಗಡೆಯನ್ನು ಹೊಂದಲು ಯಾವುದೇ ರೀತಿಯಾದಂಥ ಸಂಬಂಧಗಳಿರಬಹುದು, ಬಿಡುಗಡೆಯನ್ನು ಹೊಂದಲು ಏನು ಮಾಡಬೇಕು, ಆ ರೀತಿಯಾಗಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಆ ಕರ್ಮಫಲ ಮತ್ತು ಧರ್ಮದ ಕಾರಣದಿಂದ ಕುಕರ್ಮಗಳು ಟ್ರಾನ್ಸ್ಫರ್ ಆಗ್ತಾ ಇರ್ತಾ, ಆ ಕರ್ಮಫಲಗಳು ಮನುಷ್ಯನಿಗೆ ಕುಟುಂಬಕ್ಕೆ ಹಾನಿಯನ್ನು ಉಂಟು ಮಾಡ್ತಾ ಇರ್ತಾ. ಅದನ್ನು ತೊಳೆದುಕೊಳ್ತಕ್ಕಂಥದ್ದು ಹೇಗೆ ಅನ್ನೋದಾದರೆ, ಜೀವ ಸ್ವಯಂ ಸೃಷ್ಟಿಕರ್ತ, ಪಾಲನಕರ್ತ ಮತ್ತು ಸಂಹಾರಕರ್ತ. ಹಾಗಾಗಿ ಈ ಜನ್ಮದಲ್ಲಿ ಫ್ರೀ will ಎಂಬತಕ್ಕಂಥದ್ದು ಖಂಡಿತ ಇದೆ. ಅದು ಏನು ಜೀವ ಆಯ್ಕೆಯನ್ನು ಮಾಡಿಕೊಳ್ಳುತ್ತೋ ಅದರಂತೆ ಅದನ್ನು ತನ್ನನ್ನು ತಾನು ನಿರ್ಮಾಣ ಮಾಡಿಕೊಳ್ಳುತ್ತೆ. ಅದರಿಂದಾಗಿ ಭಗವಂತ ಇದ್ದಂತಹ ಪಕ್ಷದಲ್ಲೂ ಯಾರೇ ಕೊಲೆ ಆಗ್ತಾಯಿದ್ರು, ಅತ್ಯಾಚಾರ ಆಗ್ತಾಯಿದ್ರು, ಮೋಸ ಆಗ್ತಾಯಿದ್ರು, ದರೋಡೆ ಆಗ್ತಾಯಿದ್ರು, ಏನಾರು ಆಗ್ತಾಯಿದ್ರು, ಅದ್ರ ಕರ್ಮ ಫಲಗಳ ಅನುಸಾರವಾಗಿ, ಹಿಂದಿನ ಕರ್ಮಫಲಗಳ ಅನುಸಾರವಾಗಿ ನಡೀತಾ ಇದ್ದರೆ ಅದರಲ್ಲಿ ಭಗವಂತ ಹಸ್ತಕ್ಷೇಪವನ್ನು ಮಾಡೋದಿಲ್ಲ. ಯಾಕೆಂದರೆ ಸ್ವಯಂ ನಿರ್ಮಾತೃ ಆ ಜೀವ ಆಗಿರುತ್ತೆ. ಅದು ಒಳ್ಳೆಯದು ನಿರ್ಮಾಣ ಮಾಡಿಕೊಂಡ್ರೆ ಭಗವಂತ ಕಾರಣ ಅಂತ ಅನ್ನೋದಿಲ್ಲ, ಕೆಟ್ಟದ್ದು ನಿರ್ಮಾಣ ಮಾಡಿಕೊಂಡ್ರೆ ಭಗವಂತ ಅನ್ನಬಾರ್ದು. ಆಗಿದ್ದಂಥ ಸಂದರ್ಭದಲ್ಲಿ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಭಗವಂತ ಕಾರಣ ಇರೋದಿಲ್ಲ.
ಜೀವ ಸ್ವಯಂ ಕಾರಣಕರ್ತ ಇರುತ್ತೆ. ಹಾಗಾಗಿ ಯಾವಾಗ ಜೀವ ಯಾವುದೇ ಸಂಬಂಧಗಳನ್ನು ರಚನೆ ಮಾಡಿಕೊಳ್ಳಲು ಅದು ಮನಸ್ಸಿನಿಂದ ಒಪ್ಪಿದರೆ ಆಗ ಸಂಬಂಧಗಳ ರಚನೆ. ಯಾವಾಗ ಸಂಬಂಧಗಳ ತಿರಸ್ಕಾರ ಅಥವಾ ಮುಕ್ತಾಯ ಮಾಡಿಕೊಳ್ಳಲು ಬಯಸುತ್ತೆ ಅಂಥ ಸಂದರ್ಭದಲ್ಲಿ ತಿರಸ್ಕಾರ ಮತ್ತು ಮುಕ್ತಾಯ ಮಾಡ್ಕೊಳ್ತಕ್ಕಂಥ ಫ್ರೀ will, ಸ್ವಯಂ ಆಯ್ಕೆ ಜೀವಕ್ಕೆ ಇರುತ್ತೆ. ಆ ಕಾರಣದಿಂದ ಕನಿಷ್ಠ ಒಂದು 108 ದಿನವಾದರೂ ಸರಿಯೇ ಸಂಕಲ್ಪಗಳ ಮೂಲಕ ಭಗವಂತನಲ್ಲಿ, ನಿಮ್ಮ ಇಷ್ಟದೈವದಲ್ಲಿ, ಮನೆ ದೈವ, ಕುಲದೈವದಲ್ಲಿ ಈ ರಕ್ತ ಸಂಬಂಧಗಳಾಗಿರ್ಬೋದು, ವೈವಾಹಿಕ ಸಂಬಂಧಗಳಾಗಿರ್ಬೋದು, ಕರ್ಮಫಲ ಇರ್ತಕ್ಕಂಥ ಮೊದಲೇ ಸಂಬಂಧಗಳು ನಾನೇನು ಹೇಳಿದೆ ಅಂತಹ ಸ್ನೇಹಿತ ಸಂಬಂಧ ಇತ್ಯಾದಿ ಯಾವುದೇ ಸಂಬಂಧಗಳಾಗಿರ್ಬೋದು, ಈ ಕರ್ಮಫಲಗಳು ಅವರು ಹಾನಿಯಾಗಿ ಮಾಡ್ತಾ ಇದ್ದರೆ ಒಳ್ಳೆಯವರಿಗೆ ಬಾಧೆ ಕೊಡ್ತಾವಲ್ಲ ಅಂಥದ್ದೆಲ್ಲ ಕಡಿದು ಹಾಕಲು, ಅವ್ರು ಕಾರ್ಯ ಮಾಡಿದ್ರೂ ಕೂಡ ಒಳ್ಳೆಯವರಿಗೆ ಸಮಸ್ಯೆ ಆಗಬಾರ್ದು, ಬಾಧೆ ಆಗಬಾರ್ದು, ಅವರ ಕರ್ಮಗಳು ಅಶುದ್ಧ ಆಗಬಾರ್ದು, ಜೀವನ ನಷ್ಟಗೊಳ್ಳಬಾರ್ದು. ಈ ರೀತಿಯಾಗಿ ರಕ್ಷಣೆ ಮಾಡಿಕೊಳ್ಳಲು 108 ದಿನ ಭಗವಂತನಲ್ಲಿ ಸಂಕಲ್ಪ ಮಾಡಿ ಧಾರ್ಮಿಕತೆಯಿಂದ ಮತ್ತು ಕರ್ಮಫಲದಿಂದ ಏನು ಹಾನಿ ಆಗ್ತಾ ಇದೆ ಆ ಹಾನಿ ಅವರೇ ಮಾಡಿದ್ರೆ ಅವರಿಗೆ ಸೇರ್ಪಡಲಿ, ನಮಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಧಾರ್ಮಿಕವಾಗಿ ಇಂತಹ ಎಲ್ಲ ಕರ್ಮಫಲವನ್ನು ಮತ್ತು ಆ ಒಂದು ಸಂಬಂಧವನ್ನು ಕಡಿತಗೊಳಿಸಿ, ಮುಕ್ತಾಯಗೊಳಿಸಿ, ಅದಕ್ಕೆ ನೀವೇ ಸಾಕ್ಷಿ, ನಾನು ಈ ಸಂಕಲ್ಪವನ್ನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿ ಯಾವೊಬ್ಬ ಮನುಷ್ಯ ಅಥವಾ ಒಂದು ಕುಟುಂಬ 108 ಸಾರಿ ಆ ರೀತಿಯಾಗಿ ಸಂಕಲ್ಪವನ್ನು ಮಾಡಿ ಆ ಮನುಷ್ಯರ ಜೊತೆಗಿನ ಧಾರ್ಮಿಕ ಕರ್ಮಫಲಗಳು ಮತ್ತು ಧರ್ಮ ಸಂಬಂಧ ಕಳೆದುಕೊಳ್ತಾರೆ. ಆ ಸಂದರ್ಭದಲ್ಲಿ ಯಾರೇ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ, ಮೋಸ ಮಾಡ್ಬೋದು, ವಂಚನೆ ಮಾಡ್ಬೋದು, ಕಳ್ತನ ಮಾಡ್ಬೋದು, ದರೋಡೆ ಮಾಡ್ಬೋದು, ಅತ್ಯಾಚಾರ ಮಾಡ್ಬೋದು, ಕೊಲೆ ಮಾಡ್ಬೋದು, ಭ್ರಷ್ಟಾಚಾರಗಳನ್ನು ಮಾಡ್ಬೋದು, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆಗಳನ್ನು ಮಾಡ್ಬೋದು, ಯಾವುದೇ ರೀತಿಯಾದಂಥ ಕೆಟ್ಟ ಚಟಗಳಿಗೆ ಒಳಗಾಗಿ ಹಾನಿಗೆ ಒಳಗಾಗ್ಬೋದು, ಯಾವುದೇ ಕುಕರ್ಮಗಳನ್ನು ಮಾಡಿದ್ರೂ ಕೂಡ, ಅದು ರಕ್ತ ಸಂಬಂಧ ಆದರೂ ಕೂಡ, ವೈವಾಹಿಕ ಸಂಬಂಧ ಆದರೂ ಕೂಡ, ಸ್ನೇಹಿತ ಸಂಬಂಧ ಆದರೂ ಕೂಡ ಯಾವುದೇ ರೀತಿಯಾದಂಥ ಪ್ರಭಾವ ಬೀರೋದಿಲ್ಲ. ಯಾಕೆಂದರೆ ಆ ಭಗವಂತನನ್ನು ಸಾಕ್ಷಿ ಮಾಡಿಕೊಂಡು ನೀವು ಸಂಕಲ್ಪವನ್ನು ತಗೊಂಡು 108 ದಿನ ಈ ರೀತಿಯಾಗಿ ಸಂಕಲ್ಪವನ್ನು ನೀವು ಮಾಡಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುವ ಮೂಲಕ ನಿಮಗೆ ಸ್ವಯಂ ಇಚ್ಛೆ ಇರುವುದನ್ನೇ ಬಳಸಿ ನೀವು ಮುಕ್ತವಾಗಬಹುದು. ಹಾಗೆಯೇ ಈ ಜಗತ್ತಿನಲ್ಲಿ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗ್ತಕ್ಕಂಥದ್ದು ಇದೇ ರೀತಿಯಾಗಿ. ಹಾಗಾಗಿ ಯಾರಿಗೂ ಸಂಬಂಧ ಏನು ಮುಗ್ದೋಗಿರೋದಿಲ್ಲ, ಯಾರಿಗೂ ಸ್ನೇಹಿತತ್ವ ಏನು ಮುಗ್ದೋಗಿರೋದಿಲ್ಲ, ಯಾರಿಗೆ ವಿವಾಹಿಕ ಸಂಬಂಧಗಳಾಗಿರ್ಬೋದು, ಮನುಷ್ಯನ ಜೊತೆಗೆ ಸಂಬಂಧ ಏನು ಮುಗ್ದೋಗಿರೋದಿಲ್ಲ. ಆದರೂ ಕೂಡ ಮನುಷ್ಯ ಬದುಕಿದ್ದಾಗಲೇ ಕರ್ಮಾತೀತವಾಗ್ತಾನೆ, ಕರ್ಮಗಳಿಂದ ಮುಕ್ತ ಆಗ್ತಾನೆ, ಕುಕರ್ಮ ಸುಕರ್ಮದಿಂದ ಭಾವಾತೀತವಾಗ್ತಾರೆ, ಭಾವನೆಗಳಿಂದ ಮುಕ್ತವಾಗ್ತಾರೆ, ಹಾಗೆ ಗುಣಗಳಿಂದ ಮುಕ್ತವಾಗ್ತಾರೆ, ಸತ್ವಗುಣ, ರಜೋಗುಣ, ತಮೋಗುಣಗಳಿಂದ ಮುಕ್ತವಾಗ್ತಾರೆ, ಹಾಗೆ ಕಾಲಾತೀತವಾಗ್ತಾರೆ. ಇಲ್ಲಿ ಮಾತ್ರ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇರೋದು ಸೂರ್ಯದೇವನ ಬೆಳಕು ಇರೋ ಕಾರಣದಿಂದ. ಮೇಲೆ ಮೇಲೆ ಆತ್ಮ ಸಾಗಿದಂಥ ಪಕ್ಷದಲ್ಲಿ ಅಲ್ಲಿ ಸದಾ ಪ್ರಕಾಶ ಇರ್ತಕ್ಕಂಥದ್ದು, ಕೃತಕ ಸೂರ್ಯ ಇರೋದಿಲ್ಲ. ಇದು ನಿಜವಾದ ಸೂರ್ಯನೇ, ಆದರೆ ಇಲ್ಲಿ ಹಗಲು ರಾತ್ರಿ ಎಂಬತಕ್ಕಂಥದ್ದು ಆಗುತ್ತೆ. ಯಾವಾಗ ಮುಕ್ತಿಯನ್ನು ಪಡೆದು ಆತ್ಮಗಳು ಮೇಲಿನ ಲೋಕಗಳಿಗೆ ಹೋಗ್ತಾವೆ, ಅಲ್ಲಿ ಸದಾ ಬೆಳಕಿರುತ್ತೆ.
ಹಾಗಾಗಿ ಇಲ್ಲಿ ಮುಕ್ತಿಯನ್ನು ಪಡೀಲಿಕ್ಕೆ ಏನೇನು ಬದುಕಿದ್ದಾಗಲೇ ತ್ಯಜಿಸ್ತಾರೆ, ಅದೇ ರೀತಿಯಾಗಿ ಜೀವ ಸ್ವಯಂ ಇಚ್ಛೆಯಿಂದ ತನ್ನ ಫ್ರೀ ವಿಲ್ಲನ್ನು ಬಳಸಿ, ತನಗೆ ಕೊಟ್ಟಿರ್ತಕ್ಕಂಥ ಭಗವಂತ ಅವಕಾಶ ಈ ಸ್ವಇಚ್ಛೆಯನ್ನು ಬಳಸಿ ಎಲ್ಲ ಕುಕರ್ಮಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಬೋದು. ಕುಕರ್ಮಗಳನ್ನು ದೂರೀಕರಿಸಿ ಸಂಕಲ್ಪದ ಮೂಲಕ ಭಗವಂತನನ್ನು ಸಾಕ್ಷಿ ಮಾಡಿಕೊಂಡು ತನ್ನನ್ನು ತಾನು ರಕ್ಷಿಸ್ಕೋಬೋದು. ಇದರಿಂದ ಏನಾಗುತ್ತೆ, ಸಂಬಂಧಗಳು ಮುಕ್ತಾಯ ಆಗ್ತಾವೆ. ಯಾವ ಮನುಷ್ಯರು ದುಷ್ಟ ಕಾರ್ಯಗಳನ್ನು ಮಾಡ್ತಾರೆ, ಗೊತ್ತು ಗುರಿ ಇಲ್ದೇ ಮಾಡ್ತಾರೆ, ನಿಮಗೆ ತಿಳಿದಿರೋದಿಲ್ಲ, ತಿಳಿದಿರುತ್ತೆ. ಇಂತಹ ಸಂದರ್ಭದಲ್ಲಿ ಆಗ ಅಂತಹ ಯಾವುದೇ ಬಾಧೆಗಳು ನಿಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಾಧೆಯನ್ನು ಕೊಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನು ತಪ್ಪು ಮಾಡದೇ ಇದ್ರೂ ಕೂಡ ತಂತ್ರಮಂತ್ರಗಳಿಗೆ ಒಳಗಾಗ್ತೀರಾ, ಆತ್ಮಗಳ ಹಾವಳಿಗೆ ಒಳಗಾಗ್ತೀರಾ, ಅಥವಾ ದುಷ್ಟ ದುಷ್ಟ ಜನರ ಸಂಘಕ್ಕೆ ಒಳಗಾಗ್ತೀರಾ. ಇಂತಹ ಸಂದರ್ಭಗಳೆಲ್ಲ ನಿರ್ಮಾಣ ಆಗ್ತಕ್ಕಂಥದ್ದು ನಿಮಗೆ ಸಂಬಂಧ ಇರ್ತಕ್ಕಂತಹ ಜನರ ಕುಕರ್ಮಗಳ ಕಾರಣದಿಂದ, ಯಾವ ಸಂಬಂಧಗಳಿರ್ತವಂಥ ಕುಕರ್ಮಗಳ ಕಾರಣದಿಂದ. ಒಂದು ವೇಳೆ ಗುರುತು ಪರಿಚಯ ಇದ್ದಂತಹ ಪಕ್ಷದಲ್ಲಿ ಅವರಿಂದ ಪಡಿತಕ್ಕಂಥ ಹಣ, ಆಹಾರ, ವಸ್ತುಗಳು ಇತ್ಯಾದಿ ಯಾವುದೇ ಸಹಾಯ ಆಗಿರ್ಬೋದು, ಬೌದ್ಧಿಕ ಸಹಾಯ, ಮಾನಸಿಕ ಸಹಾಯ, ಹಾಗೆ ಆರ್ಥಿಕ ಸಹಾಯ ಆಗಿರ್ಬೋದು. ಇದರಿಂದ ಅವರ ಕುಕರ್ಮಗಳು ಕೂಡ ಟ್ರಾನ್ಸ್ಫರ್ ಆಗ್ತವೆ. ಅದರಿಂದಾಗಿ ಮನುಷ್ಯನ ಅವನತಿಗೆ ಕಾರಣ ಆಗುತ್ತೆ. ಜೊತೆಗೆ ಕುಕರ್ಮಗಳು ರಚಿತವಾಗಿ ಮನುಷ್ಯನ ಜೀವನಕ್ಕೆ ಹಾನಿಯಾಗುತ್ತೆ. ಈ ರೀತಿಯಾಗಿ ಯಾರು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಬಯಸ್ತಾರೆ, ಧಾರ್ಮಿಕ ಸಂಬಂಧವನ್ನು ಹಾಗೆ ಕರ್ಮಫಲದ ಸಂಬಂಧವನ್ನು ಮುಕ್ತಾಯಗೊಳಿಸಿಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ಆತ್ಮಗಳ ಸಮಸ್ಯೆ ಏನಿರುತ್ತೆ, ತಂತ್ರಮಂತ್ರ ಮಾಟಮಂತ್ರ ಬಾಧೆ ಅಂಥ ಸಮಸ್ಯೆಗಳ ನಿವಾರಣೆಗೆ ದೇಹದಲ್ಲಿ ಆತ್ಮಗಳ ಹಾವಳಿ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿ ಒಂದು ವಾರ 15 ದಿವಸ ಬೀಡಿ ಹೊಗೆಯಂತೆ ಬೇರೆ ಹೊಗೆಯಂತೆ ಬರ್ತಕ್ಕಂಥ ಆತ್ಮಗಳ ಸಮಸ್ಯೆ ಏನಿರುತ್ತೆ ಅದೆಲ್ಲ ದೂರ ಆಗುತ್ತೆ. ಹಾಗೆ ಮನೆಯಲ್ಲೇ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಬೇರೆ ಬೇರೆ ರೀತಿಯಾದಂಥ ಆತ್ಮಗಳೇನಿರ್ತಾವೆ ಅವೆಲ್ಲ ದೂರ ಆಗ್ತಾವೆ. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ದೋಷ ಇತ್ಯಾದಿ ಇದ್ದರೆ ಅದನ್ನು ಕೂಡ ಪರಿಹಾರ ಮಾಡ್ಕೋಬೇಕು. ಎರಡು ರೀತಿಯಾಗಿ ಲಕ್ಷ್ಮೀಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಒಂದು ರೀತಿಯಾಗಿ ಲಕ್ಷ್ಮೀಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ನಿವಾರಣೆ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡುವುದು. ಅದೇ ರೀತಿಯಾಗಿ ಆತ್ಮದ ಸಮಸ್ಯೆಗೆ ರೋಗ ರುಜಿನ ಏನು ಬಂದಿರುತ್ತೆ, ದೇಹದಲ್ಲಿ ಆತ್ಮಗಳಿರ್ತವೆ ಅಂತ ಆತ್ಮದ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದೇ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಶಾಸ್ತ್ರ, ಅಂಕಶಾಸ್ತ್ರ, ಜ್ಯೋತಿಷ್ಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಇತ್ಯಾದಿ ಆಗಿರಲಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅನ್ಯತಾ ಕರೆಗಳನ್ನು ಮಾಡಬೇಡಿ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ಗಳು ತಮಗೆ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ನೋಡಿ ಹೊಸ ಹೊಸ ಜ್ಞಾನವನ್ನು ಪಡಿಬೋದು. ನಿಮಗೆ ಸಮಸ್ಯೆಗಳಿದ್ದರೆ ಅದರಲ್ಲಿ ಪರಿಹಾರಕ್ಕೂ ಮಾರ್ಗದರ್ಶನ ಇದ್ದರೆ ಆ ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಆ ವಿಡಿಯೋದಲ್ಲಿನ ವಿಷಯಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.